ಲಲಿತ ತನು ಕಾಂತಿಗಳ ಮೊಗೆದರು ತಿಳಿಗೊಳನ ಜಲವೆಂದು ಕಂಗಳು ಹೊಳೆಯ ಮರಿ ಮೀನೆಂದು ಹೆಕ್ಕಳಿಸಿದರು ಹಿಡು ಹಿನಲೇ. ಅಲರಿದಂಬುಜವೆಂದು ವದನಕ್ಕೆ ನಿಲುಕಿ ತುಂಬಿಗಳೆಂದು ಕುರುಳಿಂಗಳುಕಿ ಕೈಗಳ ತೆರೆದರತಿ ಮುಗುದೆಯರು ಖಚರಿಯರು. ಅವರ ಮುಖ ಕಾಂತಿಗಳ ಲಂಗಚ್ಚವಿಗಳಲ್ಲಿ ಕಂಕಣದ ಹಾರದ ವಿವಿಧ ರತ್ನಾಭರಣ ಕಿರಣದ ಲಲಿತ ಲಹರಿಯಲಿ ಸವೆದು ದಗ್ಗದ ತಿಮಿರವದಿರ ನಿವರು ಕಂಡರು ಜಲವಿಹಾರದ ದಿವಿಜ ಸತಿಯರಲಾಯೆನುತ ಬರುತ್ತಿರ್ದರಡವಿಯಲಿ. ನಾರಿಯರು ಕಂಡರು ಸುಲಜ್ಜಾ ಭಾರದಲ್ಲಿ ತಡಿಗಡೆಗೆ ಹಾಯಿದು ಸೀರೆಗಳ ತೆರೆವಿಡಿದ ರಂಗೋಪಾಂಗ ಲತೆಗಳಿಗೆ. ಆರಿವರು ನಡುವಿರುಳು ದರ್ಪವಿಕಾರದಲ್ಲಿ ಕೈಕೊಳ್ಳಿರೆನು ತಂಗಾರ ವರ್ಮನು ಧನುವ ಕೊಂಡನು ನುಡಿಸಿದನು ನರನಾ. ಈ ಸುಭರದಲ್ಲಿ ಗಮನವೆಲ್ಲಿಗೆ ದೇಶ ಕಾಲವ ನೋಡದಿ ಸರ್ವಾಸುರದ ಸೌರಂಭವೇ ನೆನೆ ಪಾರ್ಥ ನಸುನಗುತ್ತ. ದೇಶವಿದುವನ ಕಾಲ ನಡುವಿರುಳೈಸಲೆ ನಿಜ ಕಾರ್ಯ ಸಂಗತಿಗೋ ಸುಗವೇ ಗತಿಯಂದನ ಗಂಧರ್ವರಾಜಂಗೆ.
ತಮ್ಮ ಗುಂಪಿನಲ್ಲಿದ್ದ ಸಖಿಯರ ದೇಹಕಾಂತಿಯನ್ನು ತಿಳಿಗೊಳದ ನೀರೆಂದು ಕುಡಿಯಲು ಹೋದರು. ಕಣ್ಣುಗಳ ಪ್ರತಿಬಿಂಬವನ್ನು ಕಂಡು ಮರಿಮೀನೆಂದು ಹಿಡಿಯಲು ರಭಸದಿಂದ ಮುನ್ನುಗ್ಗಿದರು. ಅರಳಿದ ಕಮಲವೆಂದು ಮುಖಗಳನ್ನು ಮುಟ್ಟಿದರು. ದುಂಬಿಗಳು ಬಂದವೆಂದು ಕುರುಳುಗಳಿಗೆ ಹೆದರಿ ಕೈತೆರೆದರು. ಆ ದೇವತಾ ಸ್ತ್ರೀಯರು ಎಷ್ಟು ಮುಗ್ಧೆಯರೋ! ಆ ಗಂಧರ್ವ ಸ್ತ್ರೀಯರ ಮುಖಕಾಂತಿ, ದೇಹಕಾಂತಿ, ಕಂಕಣಹಾರ, ರತ್ನಾಭರಣಗಳ ಕಿರಣಗಳು ಹಬ್ಬಿ ರಾತ್ರಿಯ ಕತ್ತಲು ಸವೆದು ಹೋಗಿ ಬೆಳಕಾಯಿತು. ಇವರು ಜಲಕೇಳಿಯಲ್ಲಿ ತೊಡಗಿದ ದೇವತಾ ಸ್ತ್ರೀಯರೆಂದು ಅರಿತ ಪಾಂಡವರು ಕಾಡಿನಲ್ಲಿ ನಡೆಯುತ್ತಾ ಹೊರಟರು. ಮನುಷ್ಯರು ಬಂದುದನ್ನು ಕಂಡು ನೀರಿನಲ್ಲಿದ್ದ ಹೆಣ್ಣು ಮಕ್ಕಳು ದಡಕ್ಕೆ ಬಂದು ಲಜ್ಜೆಯಿಂದ ತಮ್ಮ ದೇಹಲತೆಗಳನ್ನು ಸೀರೆಗಳ ತೆರೆಯಿಂದ ಮರೆಮಾಡಿದರು. ನಡುರಾತ್ರಿಯಲ್ಲಿ ಇಷ್ಟೊಂದು ದರ್ಪದಿಂದ ಬರುತ್ತಿರುವವರು ಯಾರು ಎನ್ನುತ್ತಾ ಅಂಗಾರವರ್ಮನು ಧನುಸ್ಸನ್ನು ಹಿಡಿದು ಅರ್ಜುನನನ್ನು ಮಾತನಾಡಿಸಿದನು. ಅಂಗಾರವರ್ಮನು ದೇಶ ಕಾಲಗಳನ್ನು ನೋಡದೆ ಇಷ್ಟು ವೇಗದಿಂದ ಎಲ್ಲಿಗೆ ಹೋಗುತ್ತಿದ್ದೀರಿ? ಇದು ಆಸುರಿ ವರ್ತನೆ ಎನ್ನಲು ಅರ್ಜುನನು, ನಾವಿರುವ ಪ್ರದೇಶವೇ ಅರಣ್ಯ, ಕಾಲವು ನಡುರಾತ್ರಿ, ನಮ್ಮ ಕಾರ್ಯಕ್ಕಾಗಿಯೇ ನಾವು ಮುಂದೆ ಸಾಗುತ್ತಿದ್ದೇವೆ ಎಂದು ಉತ್ತರಿಸಿದನು.